ಎಲ್ಲ ಸಮೀಕ್ಷೆದಾರರಿಗೆ ನಮಸ್ಕಾರ. ಈ ಉಳಿದಿರೋ 2 ದಿನ ಅಂದರೆ ಸೋಮವಾರ ಮತ್ತು ಮಂಗಳವಾರ, ಈ 2 ದಿನ ನಮಗೆ ಸರ್ವೆಯನ್ನು ಮುಗಿಸ್ಬೇಕು ಇರೋದು ಒಂದು ಏಕೈಕ ಅಡೆತಡೆ ಅಂದರೆ ಈವರೆಗೆ ನಮಗೆ ಸಿಗದೇ ಇರುವ ಮನೆ. ನಮಗೆ ಸಿಗದೇ ಇರುವ ಮನೆಯನ್ನು ಯಾವ ರೀತಿ ಹುಡುಕ್ಬೋದು, ಆ ಮನೆಯನ್ನು ಯಾವ ರೀತಿ ರೀಚ್ ಆಗ್ಬೋದು ಅಂದರೆ ಇಲ್ಲೊಂದು ಸೊಲ್ಯೂಷನ್ ಇದೆ. ಮೊದಲು ಪೃಥ ಆ್ಯಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ಇಲ್ಲಿ ಇರುವ ಮನೆಗಳನ್ನು ನೋಡಬೇಕು. ಇಲ್ಲಿ ನಾವು ರೀಫ್ರೆಶ್ ಕೊಡಬೇಕು. ರೀಫ್ರೆಶ್ ಕೊಟ್ಟಾಗ ಈ ರೀತಿ ನೀಲಿ ಚುಕ್ಕಿಯಲ್ಲಿರುವ ಮನೆಗಳು ನಮಗೆ ಕಾಣಿಸ್ತವೆ. ಈ ನೀಲಿ ಚುಕ್ಕಿಯಲ್ಲಿರುವ ಮನೆಗಳೇ ನಾವು ಈವರೆಗೆ ಕಂಪ್ಲೀಟ್ ಮಾಡದೆ ಪೆಂಡಿಂಗ್ ಇರುವ ಮನೆಗಳಾಗಿರ್ತವೆ. ಈಗಾಗಲೇ ನಾವು ಕಂಪ್ಲೀಟ್ ಮಾಡಿರುವ ಮನೆಗಳು ಒಂದು ಮಾರ್ಕ್ ಈ ಅಪ್ಲಿಕೇಶನಲ್ಲಿ ನಾವು ರೀಫ್ರೆಶ್ ಕೊಟ್ಟಾಗ ತೋರಿಸೋದಿಲ್ಲ. ಈ ರೀಫ್ರೆಶ್ ಬಟನ್ನ ಒತ್ತಬೇಕು. ಈಗೇನು ಮಾಡಬೇಕು ಅಂದರೆ, ಈ ಮನೆಯನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂದರೆ, ಒಂದು ಈ ಮನೆಯ UHID ನಂಬರ್ನ ಓಪನ್ ಮಾಡಿದರೆ ಅಲ್ಲಿ ಆ ಮನೆಗೆ ಸಂಬಂಧಪಟ್ಟಂಥ RR number ಸಿಗುತ್ತೆ. ಈಗ ಉದಾಹರಣೆ, ಇಲ್ಲಿ ಈ ಮನೆ, ಈ ಚುಕ್ಕಿಯಲ್ಲಿರುವ ಈ ಮನೆಯ ಒಂದು UHID BR20012925. ಈ ಮನೆಯ RR number L7427 ಆಗಿರುತ್ತೆ. ಒಂದು ಇಲ್ಲಿದ್ದಾದ್ರೂ ಲಿಸ್ಟ್ ತೊಗೊಳ್ಬೋದು, ಅಥವಾ UHIDs ಅನ್ನೋ ಒಂದು ಬಟನ್ ಇದೆಯಲ್ಲ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಪೆಂಡಿಂಗ್ ಇರುವ ಎಲ್ಲ ಮನೆಗಳನ್ನು ಇಲ್ಲಿ ತೋರಿಸುತ್ತೆ, ನೋಡ್ಬೋದು. ಈ ಪೆಂಡಿಂಗ್ ಇರುವ ಮನೆಗಳನ್ನ ನೋಡ್ಬೋದು. ಇವು ನಾವು ಯಾವ ರೀತಿ ಮಾಡಬೇಕು, ರೀಚ್ ಮಾಡಬೇಕು ಅಂದರೆ, ಮೊದಲು ಈ ಒಂದು ಮನೆಯನ್ನು ಕ್ಲಿಕ್ ಮಾಡಿದಾಗ ನಮಗೆ RR number ಬರುತ್ತೆ. ಈ ನಂಬರನ್ನು ನಾವು ಈಗಾಗಲೇ ಗ್ರೂಪಲ್ಲಿ ಕಳಿಸಿರುವ ಬೆಸ್ಕಾಂ ಅವರ ಒಂದು 2000 ಪುಟಗಳ ಸಂಖ್ಯೆಯ 2185 ಪುಟಗಳ ಒಂದು ಫೈಲನ್ನು ಓಪನ್ ಮಾಡಬೇಕು. ಯಾವುದಾದ್ರೂ ಒಂದು PDF viewer ಅಪ್ಲಿಕೇಶನ್ನ ಮೂಲಕ ಓಪನ್ ಮಾಡಿ. ಓಪನ್ ಮಾಡಿದಾಗ ಇಲ್ಲಿ 3 ಚುಕ್ಕಿಗಳ ಬಟನ್ನ ಕ್ಲಿಕ್ ಮಾಡಿದರೆ ನಮಗೆ ಫೈಂಡ್ ಬಟನ್ ಸಿಗುತ್ತೆ. ಈ ಫೈಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಯಾವುದು ಬೇಕು, ಏನು ಬೇಕು ಅದರಲ್ಲಿ ಸರ್ಚ್ ಮಾಡ್ಬೋದು. ಆಗ ನಾನು ನನಗೆ ಬೇಕಾದಂಥ UHID number ಯಾವುದು, L7427, ಈ ನಂಬರನ್ನು ನಾನು ಈ PDF ಫೈಲ್ನ ಫೈಂಡ್ ಭಾಗದಲ್ಲಿ ಹಾಕ್ತೇನೆ. L ನೋಡಿ, L7427, L7427, ಇದನ್ನು ನಾನು ಸರ್ಚ್ ಮಾಡ್ತೇನೆ. ಸರ್ಚ್ ಆಗಿದೆ. ಇದು ಫೈಲ್ ದೊಡ್ಡದರಿಂದ ಕಾಣಿಸೋದಿಲ್ಲ. ನಾವು ಈ ಭಾಗ ಒಂದು ಈ UHID sorry RR ನಂಬರ್ನ ಕಾಲಮ್ನ ಓಪನ್ ಮಾಡಿದಾಗ ನಮಗೆ ದೊಡ್ಡದಾಗಿ ಕಾಣಿಸುತ್ತೆ, ನೀಲಿ ಮಾರ್ಕಲ್ಲಿ ಕಾಣಿಸುತ್ತೆ. ಇಲ್ಲಿ L74271 ಇದೆ. ನನಗೆ ಬೇಕಾದ ಇದಲ್ಲ, ನಾನು ಮುಂದಿನ ಅಂಕೆ ಫೈಂಡ್ಗೆ ಹೋಗ್ತೇನೆ. ಇದು 2100 ಪುಟಗಳ ಸಂಖ್ಯೆ ಫೈಲ್ ಆಗಿರೋದ್ರಿಂದ ಸ್ವಲ್ಪ ಸಮಯ ತಗೊಳ್ಳುತ್ತೆ, ವೆಯ್ಟ್ ಮಾಡಬೇಕು. L74279 ಇದು ಅಲ್ಲ.
ಹಾಂ, ಈಗ ಫೈಂಡ್ ಔಟ್ ಆಗಿದೆ, L7427. ಈ RR ನಂಬರ್ನ ಓನರ್ನ ನಂಬರ್ ಬೇಕು ನಮಗೆ. ಈ RR ನಂಬರ್ನ ಬ್ಲಾಕ್ UHID ಕೋಡು ಸಹ ಇಲ್ಲಿದೆ ನೋಡಿ, BR20012925. Confirm ಮಾಡ್ಕೊಳ್ಳಿ, BR20012925 ಕರೆಕ್ಟಾಗಿದೆ. ಈ ಮನೆ RR code L27427. ಈ UHID ಕೋಡನ್ನು ಜನ್ರೇಟ್ ಮಾಡಿದಂತಹ ಒಂದು ಯಾರು ಮೀಟರ್ ರೀಡರ್ ವ್ಯಕ್ತಿ ಅಂಬರೀಷ್ KM ಅಂತ. ಇವರು ಈ ಮನೆಯ UHID ನಂಬರ್ನ ಕ್ರಿಯೇಟ್ ಮಾಡಿದವರು. ಇವರ ಮೊಬೈಲ್ ಸಂಖ್ಯೆಯು ಸಹ ಇಲ್ಲೇ ಇದೆ, 9880411962. ನಾವು ಒಂದು ಈ ಒಂದು ಮೀಟರ್ ರೀಡರ್ನ ಮುಖಾಂತರನಾದ್ರು ಆ ಮನೆಯನ್ನು ತಲುಪ್ಬೋದು. ಇಲ್ಲಾಂದರೆ ಮನೆಯ ಓನರ್ ಹೊನ್ನಗಿರಿಯಪ್ಪ ಅಂತ, ಇವ್ರನ್ನ ಡೈರೆಕ್ಟ್ ನಂಬರ್ ಸಹ ನಮ್ಗೆ ಇಲ್ಲಿ ಸಿಗುತ್ತೆ ನೋಡಿ, 9964049005. ಇದು ಈ ಒಂದು ಓನರ್ನ ನಂಬರ್ ಆಗಿರುತ್ತೆ. ಈ RR number owner number ಆಗಿರುತ್ತೆ. ನಾವು ನೇರವಾಗಿ ಮನೆಯ ಓನರ್ನ ಸಂಪರ್ಕಿಸಬಹುದು. ಇಲ್ಲ ಎಂದಾದರೆ ಅಥವಾ ಒಂದು ವೇಳೆ ನೋಡಿ, ಕೆಲವೊಂದು ಮನೆಗಳ ಒಂದು ಓನರ್ ನಂಬರ್ ಸಿಗೋದಿಲ್ಲ. ಆಗ ಏನು ಮಾಡಬೇಕಂದ್ರೆ ಈ ನಂಬರ್ನ ಕ್ರಿಯೇಟ್ ಮಾಡಿದಂತಹ ಒಂದು ಮೀಟರ್ ರೀಡರ್ ನಂಬರ್ನಾದ್ರು ತಗೊಂಡು ನಾವು ಕಾಂಟ್ಯಾಕ್ಟ್ ಮಾಡಿ ಆ ಮನೆ ಎಲ್ಲಿದೆ ಅಂತ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಈ ಮೂಲಕ ಈ ರೀತಿ ಫೈಂಡ್ ಔಟ್ ಮಾಡುವ ಮೂಲಕ ಪೆಂಡಿಂಗ್ ಇರುವ ಮನೆಯ ಸರ್ವೆ ಕಾರ್ಯವನ್ನು ನಾವು ಈಸಿಯಾಗಿ ಮುಗಿಸ್ಬೋದು.